ಹಾಯ್, ಹಲೋ, ನಮಸ್ಕಾರ. ಬನ್ನಿ ಇವತ್ತು ನಮ್ಮನೆ home tour ಮಾಡೋಣ, ಆಯ್ತಾ? ನಮ್ಮೂರು ಚಿಕ್ಕಮಗಳೂರು. ಚಿಕ್ಕಮಗಳೂರಲ್ಲೊಂದು ಸಣ್ಣ ಹಳ್ಳಿ, ನಾಲ್ಕರಿಂದ ಐದು ಮನೆ ಅಷ್ಟೇ. ಸರಿ, ಏನು home tour ಮಾಡೋಣ? ಸಾಮಾನ್ಯ home tour ಅಂದರೆ ನಮ್ಮನೆ ಹೆಂಗಿದೆ ಅಂತ ತೋರ್ಸೋದಲ್ವಾ? ನಮ್ಮನೇಲೂ ಬೇರೆಯವ್ರ ಮನೆಯಲ್ಲಿ ಇರೋ ಥರ ಕಿಚನ್, ಹಾಲ್, ನನ್ನ ರೂಮ್, ನಮ್ಮ ಅಪ್ಪನ ರೂಮ್, ನನ್ನ ತನ್ನ ರೂಮ್, ತಮ್ಮನ ರೂಮ್ ಅಷ್ಟೇ ಇರೋದು. ಸ್ಪೆಷಲಾಗಿ ಏನಿಲ್ಲ. ಬಟ್ ವಿಡಿಯೋ ನೋಡ್ತಾ ಇರೋರು ನಿಮ್ಮ ಮನೇಲಿ ತುಂಬ ಜನರ ಮನೇಲಿ ಇಲ್ಲದೆ ಇರೋದು ನಮ್ಮಲ್ಲಿ ಸ್ಪೆಷಲಾಗಿ ಏನಿದೆ ಅಂತ ಅದನ್ನು ತೋರಿಸ್ತೀನಿ. So just follow me, come on. ಹಳ್ಳಿಯವರಾದರೆ ಸಾಮಾನ್ಯ ನಿಮ್ಮ ಮನೆಗಳಲ್ಲಿ ಇರುತ್ತೆ ಹಿಂಗೆಲ್ಲ. ನಾವು ಸ್ಕೂಲ್ಗೆ ಹೋಗೋ ಸ್ಕೂಲ್ಗೆ ಹೋಗ್ಬೇಕಾದ್ರೆಲ್ಲ ಬೆಂಗಳೂರಿನಲ್ಲಿ ಜನ ಇದ್ದಾಗ ಅಂದ್ಕೊಳ್ತಾ ಇದ್ವಿ, ಬೆಂಗಳೂರು ಜನ ಎಷ್ಟೊಂದು ಚಂದ ಅಲ್ವಾ, ದೊಡ್ಡ ದೊಡ್ಡ ಬಿಲ್ಡಿಂಗ್ ನೋಡ್ತಾರೆ. ಸೊ ಗೆಸ್ what, ನಿಮ್ಮ ಮನೆಗಳಲ್ಲಿ ತುಂಬ ಜನರು ಮನೇಲಿ ಇಲ್ದೆಲ್ಲ ಇರೋದು ನಮ್ಮ ಮನೇಲಿ ಸ್ಪೆಷಲ್ ಆಗಿ. ಟೆನ್ ಟು ಡ್ಯಾನ್. ಹಲೋ ರಾಣಿ, ಅಷ್ಟು ಮರಿ ಮಗಳೇ, ಅಷ್ಟು ಮರಿ ಕಾಣಿಸ್ತಿಲ್ಲ ಅನ್ಸುತ್ತೆ ನಿಮಗೆ. ಇದು ಫೋನ್ ತಗೋಬಾ, ನಂದು ಇನ್ನೊಂದು ಫೋನು. ಇದು ಲೈಟು ನಮ್ಮರಲ್ಲಿ ಆನ್ ಆಯ್ತಾ? ಓ ಓ ಓ ಓ ಹಾಲು ಕುಡಿತಿದ್ದಾರೆ, ಸಾರಿ ಬಿಡಿಸ್ತಾ ಇದ್ದೀನಿ. ನೋಡಿದ್ರಾ? ಒನ್ ಟೂ ಕೊಡ್ತೀನಿ ಮಗಳೇ, ಕೊಡ್ತೀನಿ ರೇ. ಮೂರು ಜನ ಪಾಪ ಹಾಲು ಕುಡಿತಾರದ್ ಬಿಡಿಸ್ತಾ ಇದ್ದೀನಿ ನಾನು, ಬಿದ್ದೋಗ್ತಾರೆ ಇವರು. ಗ್ಯಾಸ್ ಯಾರಿದ್ದಾರೆ ನಮ್ಮ ಮನೇಲಿ, ಎಷ್ಟು ಜನ ಇದ್ದಾರೆ? ಅಮ್ಮ ಹಿಂದೆ ಹೋಗು. ಓ ನಮ್ಮ ಏಳು ಜನ ಒಟ್ಟು. ಇವನೊಬ್ಬ ಕಲರ್ ಚೇಂಜ್, ಬ್ರೌನ್ ಸ್ವಲ್ಪ. ಹಾ, ಇವಳ ಹೆಸರು ರಾಣಿ ಅಂತ. ಇವಳನ್ನ ಕಡೂರಿಂದ ತಗೊಂಡ್ ಬಂದಿದ್ದು, ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕಿದ್ಲು ಅಂತ. ಬಸ್ ಹತ್ತಿಸ್ಕೊಂಡು ಕಂಡಕ್ಟರ್ ಹತ್ರ ಎಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ಬಸ್ಸಲ್ಲಿ ಹತ್ತಿಸ್ಕೊಂಡು ಬಂದಿದ್ದೆ. ಕರ್ಕೊಂಡ್ಬಂದು ಮೂರು ಸಲ ಮರಿ ಮದ್ ಮರಿ ಹಾಕಿದಾಳೀಗ. ಸೊ ನಮ್ಮನೆ ಪುಟಾಣಿ ಪುಟ್ಗಿಣಿಗಳು ನೋಡಿ ಇಲ್ಲಿ ಹೆಂಗಿದ್ದಾರೆ, ಕಣ್ಬಿಟ್ಟಿದ್ದಾರೆ ಕಣ್ಬಿಟ್ಟಿದ್ದಾರೆ. ಓ ನಮ್ಮ ಬೀಳ್ತೀರಾ, ಏಳು ಜನ ಒಟ್ಟು. ಓ ಬಿದ್ಲು ಬಿದ್ಲು ಬಿದ್ಲು, ಸಾರಿ ಮಗ್ಳು. ಹುಡ್ಗನ ಅವನು. ಓ ಇಲ್ಲೇ ಇದ್ದಾಳೆ ಅಮ್ಮ, ಇಲ್ಲೇ ಇದ್ದಾಳೆ. ಕುಡಿ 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 ಕುಡಿ.
ಇದು ಏಯ್ ಬಿಡು, ನೀನ್ ಬೇಡ.
ಸೊ ನಾನು ಹೇಳಿದ್ ಕರೆಕ್ಟಾ? ನಿಮ್ಮ ಮನೇಲಿ ತುಂಬ ಜನರ ಮನೇಲಿ ಈ ಥರದ ಹ್ಯಾಪಿನೆಸ್ ಇರಲ್ಲ, ಅದು ನಮ್ಮ ಹಳ್ಳೀಲಿ ಸಿಗುತ್ತೆ ಅಂದಿದ್ದು ಕರೆಕ್ಟಾ? ಸೊ ಒಟ್ಟು ಏಳು ಜನ ಇದ್ದಾರೆ, ನಾಲ್ಕು ಹೆಣ್ಣು ಮೂರು ಗಂಡು. ಏನು ಹೆಸರಿಡ್ಬೋದು ಹೇಳಿ? ಸೊ ನಾ ಇದನ್ನೇ ಹೇಳಿದ್ದು, ನಿಮ್ಮ ಮನೆಗಳಲ್ಲಿ ಇಲ್ದಲೇ ಇರೋ ಹ್ಯಾಪಿನೆಸ್ ನಮ್ಮೂರಲ್ಲಿ ಅಥವಾ ನಮ್ಮ ಹಳ್ಳಿಲಿ ಏನು ಸಿಗುತ್ತೆ ಅಂದರೆ ಈ ಥರ ಸಿಗುತ್ತೆ. ಏಳು ಜನ ಮರಿ ಹಾಕಿ ಎಂಟು ತಿಂಗಳಾಗಿಲ್ಲ, ಇನ್ನೊಂದ್ಸಲ ಮರಿ ಹಾಕಿದ್ದಾಳೆ. ಹೋದ್ ಸಲ ಐದು, ಈ ಸಲ ಏಳು. ನಾಲ್ಕು ಗಂಡು ಮೂರು ಹೆಣ್ಣು. ಏನೇನು ಹೆಸರಿಡ್ಬೋದು ಹೇಳಿ ಅವ್ರಿಗೆ? ಇಬ್ರಾ, ಆಮೇಲೆ ಇಲ್ಲಿಬ್ರಾ, ಇವನು ಯಾವಾಗಲೂ ಹಾಲು ಕುಡಿಯೋದ್ರಲ್ಲೇ ಬಿಸಿ ಇರ್ತಾನೆ. ಇಲ್ಲಿಬ್ರಾ? ಓ ನಮ್ಮ ಇಲ್ಲಿಬ್ರು ಸಣ್ಣಗಾಗ್ಬಿಟ್ಟಿದಲ್ಲ ಮರಿ ಹಾಕಿದ್ಮೇಲೆ. ಓ ನೋಡ್ಲಿಕ್ಕೆ ಎಷ್ಟು ಖುಷಿ ಅಲ್ಲ ಇದು. ಸಾಮಾನ್ಯ ಮರಿ ಹಾಕಿರೋ ನಾಯಿಗಳು ಬಿಡಲ್ಲ ಮನೆಯವ್ರನ್ನ ಬಿಟ್ಟು ಬೇರೆಯವ್ರನ್ನ ಮುಟ್ಲಿಕ್ಕೆ. ಓಯ್ ಯಾಕೆ? ಓನಮ್ಮ ಓನಮ್ಮ. ಪ್ರಾಬ್ಲಮ್ ಏನು ಅಂದ್ರೆ ಈ ಇಂಡಿ ಬ್ರೀಡ್ಗಳಿರುತ್ತವಲ್ಲ, ಈ ಸ್ಟ್ರೀಟ್ ಡಾಗ್ಗಳು, ಇವ್ರುಗಳ್ದು ಮರಿ ಯಾರು ತಗೊಂಡು ಹೋಗಲ್ಲ, ಅದು ಪ್ರಾಬ್ಲಮ್. ಬೇರೆ ಅದೇ ಈ ಪಗ್ಗು ಮತ್ತೊಂದು ಫ್ರೆಂಚ್ ಬುಲ್ಡಾಗು ಅಥವಾ ಇನ್ಯಾವುದೋ ಒಂದು ಶಿಜು ಅಂದ್ರೆ ಕೊಡಿ ಕೊಡಿ ಅಂತ ದುಡ್ಡು ಕೊಟ್ಟು ತಗೊಂಡು ಹೋಗ್ತಾರೆ. ನಮ್ಗೆ ಇವುಗಳನ್ನ ತಗೊಂಡು ಹೋಗಲ್ಲ. ಬಟ್ ಇವುಗಳಿಗಿರೋ ಇಮ್ಯುನಿಟಿ ನಾನು ಹೇಳ್ತೀನಲ್ಲ, ಇವಕ್ಕೊಂದು ವಾ ತಿಂಗ್ಳಿ ಸಾರಿ ವರ್ಷಕ್ಕೊಂದು ವ್ಯಾಕ್ಸಿನ್ ಹಾಕ್ಸಿದ್ರೆ ಮುಗೀತು, ಇವ್ರದ್ದು ತಲೆ ಬಿಸಿನೇ ಇಲ್ಲ. ನೀವು ಏನು ಉಳ್ದಿರೋ ಪಳ್ದಿರೋದು ಹಾಕಿದ್ರು ಏನ್ರೋ ಉಳ್ದಿರೋ ಪಳ್ದಿರೋದು ಏನು ಹಾಕಿದ್ರು ತಿನ್ಕೊಂಡಿರ್ತವೆ ಪಾಪ. ಪರ್ಟಿಕ್ಯುಲರ್ ಇದೇ ಫುಡ್ ಬೇಕು, ಆಮೇಲೆ ತಿನ್ನಲ್ಲ, ಹಿಂಸೆ ಮಾಡಿ ಫೋರ್ಸ್ ಮಾಡ್ಬೇಕು ಪಾಪ. ಇವು ಹಂಗಲ್ಲ, ಏನ್ ಹಾಕಿದ್ರು ತಿಂತವೆ. ಸಿ ಎಷ್ಟ್ ಚಂದ ಅಲ್ಲ ನೋಡ್ಲಿಕ್ಕೆ. ಇದ್ರ ಜೊತೆಗೆ ಇನ್ನೇನೇನಿದೆ ಅಂತ ನೋಡೋಣ ಬನ್ನಿ. ಏ ಬನ್ರು ನೀವು ಮನೆ ಒಳಗೆ ಹೋಗಿ ಬನ್ನಿ, ಬನ್ನಿ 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 ಬನ್ನಿ. ರಾಣಿ ಬಾರೆ, ಕರ್ಕೊ ಬಾರೆ, ಕರ್ಕೊ ಬಾರೆ ರಾಣಿ. ಇವಳ್ಗಂತೂ ಮರಿ ಬಗ್ಗೆ ಗಮನನೇ ಇಲ್ಲ. ಬಾರೆ ಕರ್ಕೊಂಡು ಹೋಗ್ಬಾ, ಏಯ್ ಬಾರೆ ಕರ್ಕೊಂಡು ಹೋಗ್ಬಾ ನಿನ್ ಮರಿನಾ, ಬಾ. ನೋಡಿ ಅವಳು ಬನ್ರು, ನಾನೇ ಬಿಟ್ಟು ಬರ್ತೀನಿ ಬನ್ರು. ಆ್ಯಂಡ್ ನಮ್ಮೂರು ಹೆಂಗಿದೆ ತೋರಿಸ್ತೀನಿ ನೋಡಿ. ಎಲ್ಲೋ ಅಪರೂಪ ಕಲ್ಲೊಂದು ಇಲ್ಲೊಂದು ಮನೆ ಅನ್ನೋದು ಬಿಟ್ರೆ ಫುಲ್ ಗ್ರೀನ್. ಆ್ಯಕ್ಚುಲಿ ಈಗ ವಿಪರೀತ ಸ್ವಲ್ಪ ಬಿಸಿಲಿದೆ, ಇಲ್ಲಾಂದ್ರೆ ಇನ್ನೂ ಚಂದ ನಮ್ಮೂರು ನೋಡ್ಲಿಕ್ಕೆ. ಇಲ್ಲಿ ಎಲ್ಲ ಕವರ್ ಆಗಿದೆ, ಇಲ್ಲಾಂದ್ರೆ ನಿಮಗೆ ಮುಳ್ಳಯ್ಯನಗಿರಿ ಕಾಣಿಸ್ತಿತ್ತು ನಮ್ಮ ಮನೆಯಿಂದ. ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ ಟ್ರಕ್ಕಿಗೆ ಹೋಗೋರಾದ್ರೆ ನಿಮ್ಗಳಿಗೆ ಐಡಿಯಾ ಇರುತ್ತೆ. ಆ್ಯಂಡ್ ಇಲ್ಲಿಂದ ಒಂದು ದೇವಸ್ಥಾನ ತೋರಿಸ್ತೀನಿ ರೀ ನಿಮಗೆ. ಪಾಪ ಯಾರೋ ಅಂಕಲ್ ಪೆಟ್ರೋಲ್ ಖಾಲಿ ಆಗಿದೆ ಅನ್ಸುತ್ತೆ, ತರ್ಕೊ ಬರ್ತಿದ್ದಾರೆ. ಓಕೆ ಒನ್ ಸೆಕೆಂಡ್, ನಮ್ಮ ಮನೆ ಟೆರೆಸ್ ಮೇಲೆ ಹೋದರೆ ಕಾಣಿಸುತ್ತೆ. ಇಲ್ಲಿಂದ ಒಂದು ದೇವಸ್ಥಾನ, ಗುಡ್ಡದ ಮೇಲೆ ಹೋಗಬೇಕು. ಒನ್ ಸೆಕೆಂಡ್ ಒನ್ ಸೆಕೆಂಡ್, ಕಾಣಿಸುತ್ತಾ ಅಲ್ಲಿ? ಸ್ವಲ್ಪ ಕ್ಲಾರಿಟಿ ಸಿಗ್ತಾ ಇಲ್ಲ. ಟೆರೆಸ್ ಮೇಲೆ ಹೋಗಿ ತೋರಿಸ್ತೀನಿ ರೀ. ಇಲ್ಲೆಲ್ಲ ನಮ್ಮನೆ ಹಸುಗಳೆಲ್ಲ ಮೇಯ್ತಾ ಇದ್ದಾವೆ. ಈಗ ನಮ್ಮನೆ ಕೊಟ್ಟಿಗೆ ಕರ್ಕೊಂಡು ಹೋಗ್ತೀನಿ, ಅದು ಊರೊಳಗಿರೋದು, ಸ್ವಲ್ಪ ದೂರ ಮನೆಯಿಂದ. ಬನ್ನಿ. ಸಿ ಗೆಸ್ what, ಏನಿರ್ಬೋದು ಇದು? ಹೋ ಏ ಕರ್ಕೊಂಡು ಹೋಗ್ರ ಇವಳನ್ನ.
ಹಾಂ ಹೇಳಿ, ಏನಿರ್ಬೋದು ಇದು? ಇದೇ ಕಾಫಿ ನೀವು ಬೆಳಗ್ಗೆ ಹೊತ್ತು ಕುಡಿತೀರಲ್ಲ, ಹಣ್ಣಾಗಿದೆ. ಇದನ್ನು ಒಣಗಿಸಿ ಇದ್ರ ಸ್ಕಿನ್ ತೆಗೆದು,
ಒಣಗಿರೋ ಇದು. ಅಯ್ಯಯ್ಯೋ.
ಹಾಂ ಇದು ಒಣಗಿದ ಮೇಲೆ ಇದ್ರ ಸ್ಕಿನ್ ತೆಗೆದು ಇದ್ರ ಬೀನ್ ಬರುತ್ತಲ್ಲ ಬೀಜ, ಇದನ್ನೇ ಹುರಿದು ಪರ್ದು ಏನೇನೋ ಮಾಡಿ ಕಾಫಿ ಪೌಡರ್ ಅಂತ ನಿಮಗೆ ಕೊಡೋದು. ಏನ್ರಪ್ಪ ಈಗಿಲ್ಲ, ಸ್ವಲ್ಪ ಸುಮ್ಮನೆ ಮನೆ ಮಟ್ಟಿಗೆ ಒಣಗಾಕೊಂಡಿರೋದಷ್ಟೇ ಇದು. ಇದು ಯಾಕೋ ಬಿಡಂಗೆ ಕಾಣಿಸ್ತಿಲ್ಲ, ತಡೀರಿ. ಅಲ್ಲಿ ನೋಡಿ ಎಲ್ಲ ಅವಳು ಕಾಫಿ ಬೀಜದ ಮೇಲೆ ಮಲ್ಕೊಂಡ. ಏಯ್ ಆನಮ್ಮ, ಯಾರದು ಅಂಬೆ ಅಂದಿದ್ದು? ಒಬ್ಬರೇ ಕಟ್ಟಾಕಿದಾರ ನಿಮ್ಮನ್ನ? ಕೆಂಚಿ ಕೆಂಚಿ ಅಂತ ಇವಳು ನೋಡಿ ಇಲ್ಲಿ. ಇವಳಂತೂ ನನ್ನನ್ನು ಯಾಕೋ ಬಿಡಂಗಿಲ್ಲ, ಹೋಗಿ ಆ ಕಡೆ. ಹದಿನಾಲ್ಕು ದಿನದ ಮೇಲೆ, ಹದಿನೈದು ದಿನ, ಎರಡು ವಾರ ಆಯ್ತು ಇವಳ ಕರು ಹಾಕಿ ಇವಳನ್ನ. ಥೋ, ಇವಳಿಗೆ ಏನಾಗಿದೆ ಅಂತ ಕಾಣೋಣ. ಹೋಗಿ ಆ ಕಡೆ ಸುಮ್ಮನೆ, ಹೊಡೆದು ಕಳಿಸ್ಬಿಡ್ತೀನಿ ನಿನಗೀಗ. ಈಗ ಎರಡು ವಾರ ಆಯ್ತು ಇವಳನ್ನ ಕರು ಹಾಕಿ. ಇವಳಿಗೆ ಏನು ಹೆಸರಿಟ್ಟಿದಾರೋ ಗೊತ್ತಿಲ್ಲ ನನಗೆ. ಅಲ್ಲಿ ಬನ್ನಿ, ಅಲ್ಲಿ ತೋರಿಸ್ತೀನಿ ಬನ್ನಿ. ಇಲ್ಲಿ ಝೂ ನಡಿ, ಹೆಂಗಿರುತ್ತೆ ಕರು ಹಲ್ಲು. ಚೂ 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 ಆಯ್ತು ಹೋಗಿ. ಚೀ ಚೂ ಚೂ ಚೂ. ಮಲೆನಾಡು ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅರ್ಧ ಗಂಟೆ ಬಯಲ್ಸೀಮೆ ಆಗಿರುತ್ತೆ, ಇನ್ನು ಅರ್ಧ ಗಂಟೆ ಮಲ್ನಾ ಅರ್ಧ ಗಂಟೆ ಮಲೆನಾಡು ಆಗಿರುತ್ತೆ. ಯಾವಾಗ ಮಳೆ ಯಾವಾಗಿದ್ದು ಗೊತ್ತೇ ಆಗಲ್ಲ. ಇನ್ನೇನು ತೋರಿಸ್ಬೋದು ನಿಮಗೆ? ನಮ್ಮನೇಲಿ ಸದ್ಯ ಕಬ್ಬು ಹಾಕಿದ್ದಾರೆ, ಶುಂಠಿ ಹಾಕಿದ್ದಾರೆ, ಅಡಿಕೆ, ಬೀಟ್ರೋಟ್ ಹಾಕಿದ್ದಾರೆ ಅಂತ ನನ್ನ ಕಸಿನ್ ಹೇಳ್ತಿದ್ದಾಳೆ. ಬಟ್ ಅಲ್ಲಿ ಇನ್ನೂ ಏನೂ ಬಂದಿಲ್ಲ, ಫುಲ್ ಫ್ಲ್ಯಾಟ್. ಇನ್ನು ಬೀಜ ಈಗ ಹಾಕಿದ್ದಾರೆ, ತರಕಾರಿಗಳು ಆಗಾಗ ಹಾಕ್ತಾ ಇರ್ತಾರೆ. ಸೊ ಇದಿಷ್ಟು ನಮ್ಮಲ್ಲಿ every every year without miss ಏನು ಕ್ರಾಪ್ ಸಿಗುತ್ತೆ ಅಂದರೆ ಕಬ್ಬು, ಶುಂಠಿ ಮತ್ತು ಅಡಿಕೆ. ಉಳಿದಿದ್ದು ತರಕಾರಿ ಆಗಾಗ ಸೀಸನಿಗೆ ಏನೇನು ಬೇಕೋ ಅದನ್ನು ಹಾಕೊಳ್ತಾರೆ. ಇನ್ನೇನು ತೋರಿಸ್ಬೋದು ನಮ್ಮ ಹಳ್ಳೀಲಿ ನಿಮಗೆ? ಓ ಆಂಟಿ ಚೆನ್ನಾಗಿದ್ದೀರಾ? ಆಂಟಿ ಆಂಟಿ ಚೆನ್ನಾಗಿದ್ದಾನೆ. ಹಾಂ, ನಿನ್ನೆ ಬಂದೆ ಹಬ್ಬಕ್ಕೆ ಅಂತ. ಬರ್ತೀನಿ ರೀ. ಹಾಂ, ಬರ್ತೀನಿ ಬರ್ತೀನಿ ಆಂಟಿ. ನಮ್ಮನೆ ಕೊಟ್ಟಿಗೆ ಇವಾಗ ಹೂ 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 ಕ್ಲೀನ್ ಮಾಡಿಲ್ಲ ಇನ್ನೂ ಇವರು. ಬಟ್ ಹಸುಗಳು ಕರುಗಳು ಯಾವುದೂ ಇಲ್ಲ, ಎಲ್ಲ ಹೊರ ಕಟ್ಟಿರ್ತಾರೆ. ಗಂಜಲ ಸಗಣಿ ಏನೂ ತೆಗ್ದಿಲ್ಲ. ಬಟ್ ನಮ್ಮನೆ ಕೊಟ್ಟಿಗೆ ದೊಡ್ಡದು ಸ್ವಲ್ಪ. ಇಲ್ಲಿ ಏನಿಲ್ಲ ಅಂದ್ರೂ ನೀವೊಂದು ಇಪ್ಪತ್ತೈದು ಮೂವತ್ತು ಹಸು ಸಾಕ್ಬೋದು, ದೊಡ್ಡದನ್ನೇ ಆರಾಮಾಗಿ. ಈಗ ಹಸುಗಳು ಯಾವುದೂ ಇಲ್ಲ, ಎಲ್ಲ ಹೊರ ಕಟ್ಟಿದ್ದಾರೆ. ನಾನು ಅರ್ಲಿ ಮಾರ್ನಿಂಗ್ ಇಲ್ಲ ಲೇಟ್ ಈವ್ನಿಂಗ್ ಬಂದರೆ ನಿಮ್ಗಳಿಗೆ ಹಸು ತೋರಿಸ್ಬೋದು. ನಮ್ಮನೇಲಿ ಹಸು ಕರು ಎಲ್ಲ ಸೇರಿಸಿ ಮೇ ಬಿ ಒಂದು ಹದಿನೈದು ಹದಿನಾರು ಏನಾದ್ರು ಕರು ಗಿರು ಎಲ್ಲ ಸೇರಿಸಿ ಇರ್ಬೋದೇನೋ. ನಾನೀಗ ಬೆಂಗಳೂರು ಕಡೆಗೆ ಜಾಸ್ತಿ ಬಿದ್ದಿರೋದ್ರಿಂದ ಇಲ್ಲಿ ಏನು ಅಪ್ಡೇಟ್ ಆಗ್ತಾ ಇದೆ ಅಂತ ಸ್ವಲ್ಪ ಕಡಿಮೆ. ಇವನು ನಮ್ಮ ಗುಂಡನ ಮಗ ಇವನು. ಏ ಯಾಕೋ ಕಲ್ಲಲ್ಲಿ ಹೊಡಿತಾ ಇದೀಯಾ? ಅವನು ಯಾಕೆ ಸುಮ್ಮನೆ ಕಚ್ಚಕ್ ಬರ್ತಾನೆ? ನೀನೇನೋ ಮಾಡಿರ್ತೀಯ ನೀನೇ. ಕಲ್ಲಿ ಯಾಕೆ ಇಟ್ಕೊಂಡಿದ್ಯಾ? ಬಿಡಪ್ಪ, ಹೋಗ್ಲಿ ಬಿಡು, ಹೊಡಿಬೇಡ ಕಣೋ. ಅವನು ಎದುರಿಸಕ್ ನಿನಗೆ ಕಚ್ತಾನೆ, ಕಚ್ಚಿಸ್ಕೊಳ್ತೀಯಾ? ಬಾರೋ ಈ ಕಡೆ. ಸಿ, ಇದು ನಮ್ಮನೆ. ನಮ್ಮನೆ ಹಿಂಗ ಆಪೋಸಿಟೇ ನಿಮಗೆ ನೀವು ಟೌನರ್ ಕಟ್ಕೊಂಡಿರ್ತೀರಲ್ಲ ಪೂಲ್ ಅಂತ, ಇದು ಸ್ವಿಮ್ಮಿಂಗ್ ಪೂಲ್ ಅಲ್ಲ, ಒಂಥರ ಹಂಗೆ ನಮ್ಮೂರಲ್ಲಿ ಹೊಂಡ. ನೋಡಿ ಹೆಂಗಿದೆ.
ಸರಿ, ಝೂಮ್ ಆಗಿದ್ದೀನಿ.
ಸೊ ಹಳ್ಳಿ ಯಾಕೆ ಚಂದ ಅಂದ್ರೆ ಇದಕ್ಕೆ ಚಂದ. ಬಟ್ ಈಗ ಮಳೆ ಎಲ್ಲ ಬಂದಿರೋದಕ್ಕೆ ನೀರ್ ಕಲರ್ ಹಿಂಗಾಗಿದೆ ಅಷ್ಟೇ, ಕೆಸರೆಲ್ಲ ಮಿಶ್ರಿತ ಆಗಿದೆ. ಇದು ನಮ್ಮೂರ ದೇವಸ್ಥಾನ. ಅದು ನಮ್ಮ ದೊಡ್ಡಪ್ಪನ ಮನೆ, ಇದು ನಮ್ಮ ಮನೆ, ಆ ಕಡೆ ನಮ್ಮ ಅಪ್ಪನ ಅಕ್ಕನ ಮನೆ. ಸೊ ಇಷ್ಟೇ ನಮ್ಮೂರು.